ಪ್ರಿಯ ವೀಕ್ಷಕರೇ, ಹೊಸನಗರ ತಾಲೂಕಿನ ಕೊಳವಳ್ಳಿ ಗ್ರಾಮದಲ್ಲಿದ್ದೇವೆ. ಆಲೆ ಮನೆಯ ವಿಶೇಷತೆ ಬಗ್ಗೆ ಪ್ರಸನ್ನ ಅಲ್ಲ ಪ್ರಸನ್ನರವರು ಏನ್ ಹೇಳ್ತಾರೆ ನೋಡೋಣ.
ಪ್ರಸನ್ನ.
ಪ್ರಸನ್ನ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಆಲೆ ಮನೆಯ ವಿಶೇಷತೆ ಏನು?
ಇಲ್ಲಿ ನಡೀತಾ ಒಂದು ಐವತ್ತು ವರ್ಷ ಆಗಿದೆ ಹೆಚ್ಚು ಕಡಿಮೆ.
ಇಲ್ಲಿ
ಇಲ್ಲಿ ಈ ಜಾಗದಲ್ಲಿ ಬಂದ್ರೆ ಒಂದೂವರೆ ತಿಂಗಳ ಹತ್ರ ಸಾಧಾರಣ ಇಲ್ಲೇ ನಡೀತಾ ಇರುತ್ತೆ ಸತತವಾಗಿ. ಎಲ್ಲ ಊರ ಗ್ರಾಮಸ್ಥರು ಕೂಡ ಇಲ್ಲಿಗೆ ತರ್ತಾರೆ.
ನಾ ಇಲ್ಲಿಂದ ವಿಶೇಷತೆ ಕೇಳಿದೆ. ಈ ಕೊಳವಳ್ಳಿಯಲ್ಲಿ ಆಲೆ ಮನೆ ನಡೆಸೋದು ತೀರ್ಥಹಳ್ಳಿ ತಾಲೂಕಿನ ಹಾಲೇಶ್ ಮೂರ್ತಿಯವ್ರು ನಡೆಸ್ತಾರಂತ ಕೇಳಿದೆ.
ಹೌದು,
ಇಲ್ಲಿ ನಿಮ್ಮೂರೊಳಗೆ ನೀವೇ ನಡೆಸ್ಕೋಬೇಕು, ಅಲ್ಲಿಂದ ಅವ್ರು ಬರೋ ಅವಶ್ಯಕತೆ ಏನಿದೆ?
ಅವ್ರು ಅಲ್ಲಿಂದ ಅಂದ್ರೆ ಅವ್ರದ್ದು ಮಿಷನರಿ ಅವ್ರದ್ದೇ ಆಗಿರೋದ್ರಿಂದ ಅವ್ರು ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಒಂದೊಂದು ತಿಂಗಳು ಒಂದೊಂದ್ ಕಡೆ ಒಂದೊಂದು ಊರಲ್ಲಿ ಅವರು ಈ ತರ ನಡ್ಸ್ಕೊಡ್ತಾರೆ.
ಈ ಆಲೆ ಮನೆಯ ವಿಶೇಷತೆ ಏನು?
ಏನಿಲ್ಲ, ನ್ಯಾಚುರಲ್ ಆಗಿ ಬೆಲ್ಲ ಬೆಳಿಬೋದು.
ಹ್ಮ್
ಆ ಈಗ ಬೆಂಗಳೂರು ಸೈಡಲ್ಲೆಲ್ಲ ಆರ್ಗಾನಿಕ್ ಅಂತ ಹೇಳಿ ಒಂದು ಬೆಲ್ಲ ಬರುತ್ತೆ, ಅದ್ರಗಿಂತನೂ ಬೆಟರ್.
ಆರ್ಗಾನಿಕ್. ಹ್ಮ್ ಆರ್ಗ್ಯಾನಿಕ್ ಅಂತ ಹೇಳಿ ಹೆಸರಿಗೆ ಮಾತ್ರ ಅದು.
ಹೆಸರಿಗೆ ಮಾತ್ರ ಅಂತ ಅಲ್ಲ, ಅದು ಅದ್ರಲ್ಲಿ ಏನ್ ಮಿಕ್ಸ್ ಇರುತ್ತೆ ಯಾರಿಗೂ ಗೊತ್ತಾಗಲ್ಲ ನಮಗೆ. ಇದು ನಮ್ ಮಣ್ ಕಣ್ಣೆದುರುಗಡೆನೆ ನಾವು ಮಾಡ್ತಾ ಇರೋದು. ಇದ್ರಾಗ ಏನು ಕೆಮಿಕಲ್ ಮಿಕ್ಸ್ ಇಲ್ಲ.
ಒಂದು ಬೆಲ್ಲ ಸಿದ್ಧ ಆಗ್ಬೇಕಾದ್ರೆ ಏನೇನು ಹಂತ ಇರುತ್ತೆ ಅಂತ ನನ್ನ ಪ್ರಶ್ನೆ.
ಫಸ್ಟ್ ಕಬ್ಬು ತಂದು ಹಾಕೊಂಡಿರ್ತಾರೆ, ಅದ್ರ ನಂತರ ಕ್ರಿಷರಿಗೆ ಹೋಗುತ್ತೆ, ಅಲ್ಲಿಂದ ಹಾಲು ಬರ ಡ್ರಮ್ಮಿ ಬರುತ್ತೆ, ಡ್ರಮ್ಮಿಂದ ಆಮೇಲೆ ನೆಕ್ಸ್ಟ್ ಕೊಬ್ಬರಿಗೆ ಅಂತ ಇರುತ್ತೆ, ಅದಕ್ಕೆ ಶಿಫ್ಟ್ ಆಗುತ್ತೆ.
ಈ ಕಬ್ಬು ಎಷ್ಟು ತಿಂಗಳ ಬೆಳೆ?
ಆರು ಅಲ್ಲ ಹನ್ನೊಂದು ತಿಂಗಳ ಬೆಳೆ ಇದು.
ಹನ್ನೊಂದು ತಿಂಗಳು ಬೆಳೆ. ಈ ಕಬ್ಬಿಗೆ ರೋಗ ರುಜಿನ ಅಂತ ಬಂದ್ರೆ ಯಾವ್ದು ಬರ್ಬೋದು?
ಬೆಂಕಿ ರೋಗ ಅಂತ ಬಂದು ತಿಳುವಳಿಕೆಯಿಂದ ಹೇಳ್ತಾರೆ, ಬಟ್ ಕಡಿಮೆ ಅದಕ್ಕೆ ರೋಗ.
ಹ್ಮ್ ಹ್ಮ್ ನಿಮಗೆ ಅದ್ರ ಕಬ್ಬಿನ ಪೂರ್ತಿ ಮಾಹಿತಿ ನಿಮಗೆ ಕೇಳ್ತೀನಿ, ಇವ್ರಿಗೆ ಹಂಗಾರೆ ಬೇಡ, ಇಲ್ಲಿ ಆಲೆ ಮನೆದ್ ಮಾತ್ರ ಹೇಳಿ ಅವರು.
ಹ್ಮ್ ಗಣ್ಣುಳ ಬೆಳೆ.
ಹಾ, ನಿಮ್ಮೂರಿನ ವಿಶೇಷತೆ ಏನು?
ಏನ್ ವಿಶೇಷತೆ ಏನಿಲ್ಲ, ಆಲೆ ಮನೆದೇ ಒಂಥರ ಬಂದ್ರೆ ಇದೊಂದು ಸಂಭ್ರಮದ ಒಂಥರ ಹಬ್ಬ ತರ ಆಗತ್ತೆ ಇಲ್ಲಿ. ಆಲೆ ಮನೆ
ಈ ಒಂದು ತಿಂಗಳ ಸಂಭ್ರಮ ನಿಮ್ಮೂರಿನ ಗ್ರಾಮಸ್ಥರಾಗ್ಲಿ ಅಕ್ಕಪಕ್ಕದವ್ರು ಯಾವ ತರ?
ಎಲ್ಲರೂ ಬರ್ತಾರೆ ಇಲ್ಲಿ, ಎಲ್ಲರೂ ಬರ್ತಾರೆ, ಹಾಲು ಕುಡಿತಾರೆ ಎಲ್ಲ.
ಹಾಲಿಗೆ ಎಷ್ಟು ದುಡ್ಡು ಕೊಡ್ಬೇಕು?
ಹಾಲಿಗೆ ದುಡ್ಡೇ ಇಲ್ಲ ಇಲ್ಲಿ ಕುಡಿಯಕ್ಕೆ.
ಹಾ, ಈ ಬಂದವರು ಒಂದೊಂದು ಲೀಟರ್ ಲೋಟ ನೀರಂದ್ರೆ ಎಷ್ಟೋ ಬಾನಿ ಹಾಲಾಗ್ಬಿಡತ್ತೆ.
ಖಂಡಿತ ಎಲ್ಲ ತಗೊಂಡೋಗ್ತಾರೆ, ಎಲ್ಲ ಮನೆಗೂ ಕೊಂಡೋಗ್ತಾರೆ, ಎಲ್ಲ ಫ್ರೀ.
ಹಾ, ಬೆಲ್ಲ ತಿನ್ನಕ್ ಕೊಡ್ತಾರ ಹಂಗೆ?
ಒಬ್ಬ ಮನುಷ್ಯ ಏನ್ ತಿನ್ನಕ್ ಸಾಧ್ಯ ಅಷ್ಟು ಕೊಟ್ಟೆ ಇದ್ದೇ ಇರುತ್ತೆ.
ಹ್ಮ್, ನೀವು ಬೆಲ್ಲ ಕಬ್ಬು ಬೆಳೆದಿದ್ದೀರಾ?
ಈ ವರ್ಷ ಬೆಳೆದಿಲ್ಲ.
ನೋಡಕ್ ಬಂದಿದ್ದೀರಿ. ನಾನ್ ಬೆಳೆದಿಲ್ಲ ಅಂತ ಕಳ್ಕೊಂಡಿದ್ದೀನಿ, ಈ ಸಂಭ್ರಮ ಪಡಕ್ ಬಂದಿದ್ದೀರ ಅಂತ ಅನ್ಸತ್ತೆ.
ಖುಷಿ ಯಾವಾಗ್ಲೂ ನಾವ್ ಇಲ್ಲೇ ಇರ್ತೀವಿ, ಅವ್ರನ್ನ ಕೇಳಿ ಆಲೋಚನೆ.
ಹೌದಾ? ಈ ಜಾಗದ ವಿಶೇಷತೆ ಹಾಲಪ್ಗೌಡ್ರು ಜಾಗದ ದುಡ್ಡು ತಗೊಳಲ್ಲ ಅಂತಾರೆ, ಹೌದಾ?
ಆ ವಿಚಾರಕ್ಕೇನಿಲ್ಲ, ಫ್ರೀಯಾಗಿ ನಡ್ಸ್ಕೊಡ್ತಾರೆ ಇಲ್ಲಿ.
ಹಾ ಹಾ ಈ ಹಾಲಪ್ಗೌಡ್ರದ್ದು ಸಂದರ್ಶನ ಇದೆ.
ಅವ್ರದ್ದೇ ಜಾಸ್ತಿ ನೀರಿನ ಸಪ್ಲೈ ಮಾಡ್ಬೇಕು, ನೀರು ಬೇಕೇ ಬೇಕು, ಅದಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಎಲ್ಲ ವಿಚಾರಕ್ಕೂ ನೀರು ಬೇಕೇ ಬೇಕಾಗುತ್ತೆ.
ಹ್ಮ್ ಆ, ತುಂಬಾ ಸಂತೋಷ ಆಯ್ತು ನಿಮ್ಮ ಹತ್ರ ಮಾತಾಡಿ.
ತುಂಬಾ ಧನ್ಯವಾದಗಳು.
ಕೃಷಿಕರ ಹತ್ರ ಮಾತಾಡೋಣ.
ಆಯ್ತು.
ಅಣ್ಣ, ನಿಮ್ ಹೆಸರು?
ಎಲ್ಲಪ್ಪ.
ಯಲ್ಲಪ್ಪಣ್ಣ, ಈ ಆಲೆ ಮನೆಯ ವಿಶೇಷತೆ ಏನು?
ಆಲೆ ಮನೆನ ಕಬ್ಬು ಹೂಡಿ ಪಾಕ ಮಾಡಿ ಅದಕ್ಕೆ ಮತ್ತೆ ಗುಂಡಿ ಗೊಬ್ಬರ ಹಾಕಿ ಅಲ್ಲಿಂದ ಕಬ್ಬು ಎಬ್ಸೋದು.
ಹ್ಮ್ ಹ್ಮ್
ಎಳ್ಳೆ ಮತ್ತೆ ಮಣ್ಣು ಮಣ್ಣು ಹಾಕ್ಬೇಕು.
ಮತ್ತೆ ಅಲ್ಲಿಂದ ಮತ್ತೆ ಮುಡಿ ಸುತ್ತಬೇಕು, ಮುಡಿ.
ಓ, ನೀವು ಅಲ್ಲಿಂದ ಬರ್ತಾ ಇದ್ದೀರಿ.
ಹ್ಮ್
ಆ ಕಬ್ಬು ಯಾವ ತರ ಬೆಳಿಬೇಕು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ.
ಹಾ
ಸರಿ, ಕಬ್ಬು ಎಷ್ಟು ವರ್ಷ ತಿಂಗಳ ಬೆಳೆ?
ಹನ್ನೊಂದು ತಿಂಗಳು.
ಹನ್ನೊಂದು ತಿಂಗಳು. ಏನೇನ್ ಮಾಡ್ಬೇಕು ಕಬ್ಬು ಬೆಳಿಬೇಕು ಅಂದ್ರೆ?
ಕಬ್ಬು ಬೆಳಿಬೇಕಾದ್ರೆ ಗೌರ್ಮೆಂಟ್ ಗೊಬ್ಬರನು ಸ್ವಲ್ಪ ಕೊಡ್ಬೇಕು.
ಸಾವಯವ ಪದ್ಧತಿಯಲ್ಲಿ ಬೆಳೀತಿರೋ ರಾಸಾಯನಿಕ?
ಇಲ್ಲ, ರಾಸಾಯನಿಕ ಗೊಬ್ಬರ, ಗುಂಡಿ ಗೊಬ್ಬರ.
ರಾಸಾಯನಿಕ. ಗುಂಡಿ ಗೊಬ್ಬರ ಹಾಕ್ತೀರಿ.
ಹಾ
ಆ ಎಷ್ಟು ಹನ್ನೊಂದು ತಿಂಗಳೊಳಗೆ ಏನೇನ್ ಕಷ್ಟ ಪಡ್ಬೇಕಾಗತ್ತೆ?
ಅದೇ ಮುಡಿ ಸುತ್ತಿ ಕಳೆ ತೆಗೆದು ಮಣ್ಣು ಹಾಕಿ ಕ್ಲೀನ ಮಾಡ್ಬೇಕು.
ಹನ್ನೊಂದು ತಿಂಗಳ ಬೆಳೆಯಲ್ಲಿ ರೋಗ ರುಜಿನ ಅಂತ ಏನ್ ಬರುತ್ತೆ?
ಹುಳ ಬೀಳ್ತೈತಿ, ಮತ್ತೊಂಥರ ಬೂದಿ ಚಿಕ್ಕಿ ಹುಳ ಅಂತ ಬೀಳ್ತೈತಿ, ಅವೆರಡು ಬೀಳ್ತಾವ.
ಹ್ಮ್ ಹ್ಮ್
ಅವಕ್ಕೆ ಔಷಧಿ ಹೊಡಿಬೇಕು.
ಇವೆಲ್ಲ ಗೆದ್ದು ಬಂದ್ರ ಮೇಲೆ ಬೆಲ್ಲ ಸಿಗೋದು.
ಹಾ, ಬೆಲ್ಲ ಸಿಗೋದು.
ರೈತರ ಜೀವನದಲ್ಲಿ ಬೆಲ್ಲ ತಗೊಳೋ ತನಕ ದೊಡ್ಡ ಸಂಕಷ್ಟ ಅಂದ್ರೆ ಏನು?
ಹಾ, ದೊಡ್ಡ ಸಾಕಂದ್ರೆ ಕೊಪ್ಪರಿಗೆ ಬೆಂಕಿ ಉಲ್ಟಿ ಕುಂಟಿ ಹಾಕಿ ಅದನ್ನ ಬೆಲ್ಲ ಇಳಿಸಿ ಮತ್ತೆ ಮೇಲೆ ಗೊಬ್ಬರ ಬದೀತಿ.
ಅಲ್ಲ, ಈ ಬೆಲ್ಲ ಮಾಡ್ಬೇಕಾದ್ರೆ ಏನೇನ್ ಪ್ರೊಸೆಸ್ ಇರತ್ತೆ, ಏನೇನ್ ಕೆಲಸ ಕಾರ್ಯ ಇರತ್ತೆ?
ಹಾ, ಕೆಲ್ಸ ಅಂದ್ರೆ ಇದು ಹಾಲು ಹಿಡಿಯೋದು, ಹಾಕೋದು, ಇದೆಲ್ಲ ಇರ್ತೈತಿ. ಕವಳ ಕೊಡೋದು.
ಹೊಗೆಯಲ್ಲಿ ಎಷ್ಟೊತ್ತು ನಿಲ್ಲಕ್ ಆಗಲ್ಲ ಇದು.
ಹ್ಮ್ ಆ ಕವಳ ಕೊಡೋದು.
ಹಾ,
ಅಲ್ಲಿಂದ ಇಲ್ಲಿ ಬಾನಿ ಬಂದ್ಬಿಡೈತಾ, ಅಲ್ಲಿಂದ ಕೊಪ್ಪರಿಗೆ ಹಾಕ.
ಎಷ್ಟೊತ್ತಾಗತ್ ಬೆಲ್ಲ ರೆಡಿ ಆಗಕ್ಕೆ?
ಬೆಲ್ಲ ರೆಡಿ ಹಾಕಿ ಅಂಚೆ ಕಮ್ಮಿ ಇದು ಆರು ಏಳು ಗಂಟೆ ಬೇಕು.
ಏಳು ಗಂಟೆ.
ಹಾ,
ಈಗ ನಿಮ್ದು ಮುಂಚೆ ಕೋಣದ ಬೆಲ್ಲ
ಕ್ವಾಣದ ಬೆಲ್ಲ ಅದು ಇದ್ರ ತಿರ್ಸೋದು. ಹ್ಮ್ ಇದೇ ಸೋಬಿ, ಅದು ಕಷ್ಟ.
ತಿರ್ಸೋದು, ಅದಕ್ಕೂ ಇದಕ್ಕೇನ್ ವ್ಯತ್ಯಾಸ? ಕಷ್ಟ.
ಆ ಕ್ವಾಣಗೂ ಕಷ್ಟ, ನಮಗೂ ಕಷ್ಟ.
ಯಾಕೆ ಕೇಳ್ತೀವಿ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಒಂದು ಕೋಣದ ತಿರ್ಸಿ ಬೆಲ್ಲ ಪಡೆಯುವಂತ ಕಾಲ ಇತ್ತು, ಅದ್ ಬಿಟ್ಟು ಈ ಕಡೆ ಬಂದಿದ್ದೀರಿ.
ಹ್ಮ್ ಹ್ಮ್ ಹಾ,
ಯಾಕೆ ಬಂದ್ರು ರೈತರು ಅನ್ನೋದೇ ಪ್ರಶ್ನೆ.
ಅದು ಈಗ ಮಿಷನ್ ಎಲ್ಲ ಮಾಡ್ಯಾರ, ಮಿಷನ್.
ಹ್ಮ್
ಅದರಿಂದ ಇದೇ ಸೋಬಿ. ಇದು ಅದಾದ್ರೆ ಬ್ಯಾತಂಕನೂ ಕಾವಳ ಕೊಡ್ಬೇಕು.
ಹ್ಮ್ ಹ್ಮ್
ಈಗ ಒಂದರಿಗೆ ಬಂತ ಮತ್ತೊಂದ್ ಕೊಪ್ಪರಿಗೆ ಬ್ಯಾತಂಕ ಕೊಡ್ತಾನೆ ಇರ್ಬೇಕು.
ಹಾ ಹಾ
ಅದು ಹಾಲು ತುಂಬಿ ಮತ್ತೆ ತೋಡಿ ಹಾಕ್ಬೇಕು.
ಅದೇ ಕೆಲ್ಸ.
ಹಾ,
ಅವತ್ತು ಇಡೀ ದಿನಕ್ಕೆ ಒಂದರಿಂದ ಎರಡು ಕೊಪ್ಪರಿಗೆ.
ಇಡೀ ದಿವಸಕ್ಕೆ ಎರಡೇ ಕೊಪ್ಪರಿಗೆ.
ಈಗ ಎಷ್ಟು ಇಳಿಸ್ತೀರಿ?
ಈಗ ಇಡೀ ದಿವಸಕ್ಕೆ ಐದು ಆರು ಏಳು ಕೊಪ್ಪರಿಗೆ ಮೇಲೆ ಬರ್ತೈತಿ.
ಏಳು ಕೊಪ್ಪರಿಗೆ ತನಕನೂ ಮಾಡ್ಬೋದು.
ಹಾ
ಆ ಲೆಕ್ಕಾಚಾರ ಸಮಯ ಉಳಿತಾಯ ಆಗ್ತಾ ಇದೆ, ಬಹಳ ಜನರಿಗೆ ಲಾಭ ಆಗ್ತಾ ಇದೆ.
ಹಾ, ಲಾಭ. ಹಾ ಹಾ, ಕೊಳವಳ್ಳಿ ಇದೆ.
ನಿಮ್ ಸ್ವಂತ ಊರು, ನಿಮ್ ಊರು ಯಾವ್ದು? ಇದೇ ಊರು.
ಹಾ,
ಹ್ಮ್ ಹ್ಮ್ ಎಷ್ಟು ಎಕರೆ ಜಮೀನಿದೆ?
ಜಮೀನು ಒಂದ್ ಎಕರೆ ಐತಿ.
ಏನೇನ್ ಬೆಳೀತಾ ಇದ್ದೀರಿ?
ಭತ್ತ ಕಬ್ಬು ಇಷ್ಟೇ.
ಭತ್ತ, ಕಬ್ಬು.
ಹ್ಮ್ ಹಾ, ಮತ್ ತೋಟ.
ಪ್ರತಿ ವರ್ಷ ಕಬ್ಬು ಇದ್ದಿದ್ದೇನಾ?
ಕಬ್ಬಂದ್ರೆ ಸ್ವಲ್ಪ ಸ್ವಲ್ಪ ನಮ್ಮ ಮನೆ ಮಟ್ಟಿಗೆ ಮಾತ್ರ.
ಕಬ್ಬು ಎಷ್ಟು ಬೆಲ್ಲ ಡಬ್ಬ ಬೆಲ್ಲ ಮಾಡ್ತೀರಿ ನೀವು?
ಬೆಲ್ಲ ಒಂದ್ ಐದಾರು ಡಬ್ಬ ಬರ್ತೈತಿ.
ವರ್ಷಕ್ಕೆ ಎಷ್ಟು ಡಬ್ಬ ಬೇಕು ನಿಮಗೆ?
ವರ್ಷಕ್ಕೆ ನಾಲ್ಕು ಡಬ್ಬ ಸಾಕು, ಬಾಕಿದು ಹಿಂಗೆ ಯಾರಿಗ್ಯಾರು ಕೊಡ್ತೀವಿ.
ಸ್ನೇಹಿತರಿಗೆಲ್ಲ ಕೊಡ್ತಾ ಇದ್ದೀರಿ.
ಹ್ಮ್
ಕಬ್ಬದ ಬೆಲ್ಲದ ಬೆಲೆ ಎಷ್ಟನ್ನಾರು ಗೊತ್ತಿದೆಯಾ?
ಬೆಲ್ಲದ ಬೆಲೆ ಈಗ ಸಾವಿರದ ಎರಡ್ ಸಾವಿರದ ಐನೂರು.
ಎರಡು ಸಾವಿರದ ಐನೂರು.
ಹ್ಮ್
ಬೆಲ್ಲ ತಯಾರು ಮಾಡ್ಬೇಕಾದ್ರೆ ಏನೇನ್ ಮಿಶ್ರಣ ಮಾಡ್ತೀರಿ ಜೊತೆ? ಅದ್ರೊಳಗೆ ಏನೇನ್ ಹಾಕ್ತೀರಿ?
ಅದು ಕೊಬ್ಬರಿ ಎಣ್ಣೆ ಒಂದೇ ಹಾಕೋದು ನಾವು.
ಕೊಬ್ಬರಿ ಎಣ್ಣೆ.
ಹ್ಮ್ ಒಂದ್ ನೂರು ಮಿಲಿ ಹಾಕ್ತೀವಿ.
ಮೂವತ್ತು ಡಬ್ಬಕ್ಕೆ ಎಷ್ಟು ಮಿಲಿ ಬೇಕು?
ಅದು ನೂರು ಆದ್ರೆ ಸಾಕು.
ನೂರು ಗ್ರಾಮ್ ಆದ್ರೆ ಸಾಕು.
ಹ್ಮ್ ಮತ್ತೆ ಸುಣ್ಣ ಗಿಣ್ಣ ಏನು ಹಾಕಲ್ಲ.
ಬೇರೆಯವರೆಲ್ಲ ಏನೇನ್ ಹಾಕ್ತಾರೆ?
ಯಾ ಎಲ್ಲ ಈ ಕೊಬ್ಬರಿ ಎಣ್ಣೆನೆ.
ಯಾಕೆ ಹಾಕ್ತೀರಿ ಕೊಬ್ಬರಿ ಎಣ್ಣೆ?
ಕೊಬ್ಬರಿ ಎಣ್ಣೆ ಹಾಕಿದ್ರೆ ಗೊಬ್ಬರ ಐತಲ್ಲ, ಅದೆಲ್ಲ ಮೇಲೆ ಎದ್ದು ಬರ್ತೈತಿ.
ಹ್ಮ್ ಅದ್ರೊಳಗೆ ಕಸ ಇರುತ್ತಾ?
ಹಾ, ಇದ್ರೊಳಗೆ ಮತ್ತೆ ಕಸ ಇರ್ತೈತಿ.
ಓ, ಇದು ಬೇಯಿಸಿ ಕಸ ತಕ್ಕೋಬೇಕು.
ಹಾ ಹಾ, ಮತ್ತೆ ಕೊಬ್ಬರಿಗೆ ಇಟ್ಟು ಒಂದ್ ಸ್ವಲ್ಪ ಹೊತ್ತಿ ಮತ್ತೊಂದ್ ತರ ಕರಿಯ ಗೊಬ್ಬರ ಬರ್ತೈತಿ.
ಎಷ್ಟು ದಿನ ಬೆಲ್ಲ ಇಡ್ಬೋದು?
ಬೆಲ್ಲ ವರ್ಷ ಅಡಿಗೆ ಇಡ್ಬೋದು, ಒಂದ್ ವರ್ಷ ಕಂಪ್ಲೀಟ್ ಇಡ್ಬೋದು, ಏನೂ ಆಗಲ್ಲ.
ಒಂದ್ ಹಾಳಾಗೋದಿಲ್ಲ.
ಹಾ ಹಾ
ಹ್ಮ್. ನಿಮ್ ಹೆಸರೇನ್ ಹೇಳಿದ್ರಿ?
ಎಲ್ಲಪ್ಪ.
ಎಲ್ಲಪ್ಪ ಅವರೇ, ತುಂಬಾ ಮುಕ್ತ ಮನಸ್ಸಿನಿಂದ ಮಾತಾಡಿದ್ರಿ, ಧನ್ಯವಾದ ನಿಮಗೆ.
ಹಾ
ಬನ್ನಿ, ಯಾವ ತರ ಸಿದ್ಧ ಮಾಡ್ತಾರ ನೋಡೋಣ ಬನ್ನಿ. ಹಾ, ಹಾಕ್ತಾ ಇರೋದಾ?
ಹಾ ಇದನ್ನ ಹೊಡ್ಕಲ್ಲ ನೀವು.
ಹ್ಮ್. ಕರೆಂಟ್ ಇಲ್ಲ. ಹ್ಮ್ ಹ್ಮ್ ಹ್ಮ್. ಓ, ಈ ತರ ಎತ್ಕೊಬಂದ್ ಹಾಕ್ಬೇಕೀಗ. ದೊಡ್ಡ ಕೆಲ್ಸಾನೇ. ಕರೆಂಟ್ ಇಲ್ಲ. ಕರೆಂಟ್ ಇದ್ರು ಲೆಕ್ಕ ಮಾಡಿ ಹಾಕ್ಬೇಕಾ?
ಕರೆಂಟ್ ಇದ್ರೆ ಸೋಟಿ
ಇಲ್ಲ, ಅದೇ ಇಲ್ಲ, ರೂಮಲ್ಲಿ ಲೆಕ್ಕ ಬರುತ್ತೆ.
ಹಾ, ಒಂದ್ ಡ್ರಮ್ಮಿಗೆ ಎಷ್ಟು?
ಒಂದು ಡಬ್ಬಿ ಇಪ್ಪತ್ನಾಲ್ಕು ಡಬ್ಬ ಹಾಲು.
ಇಪ್ಪತ್ನಾಲ್ಕು ಡಬ್ಬ ಹಾಲ್ ಬರುತ್ತೆ. ಓಹೋ, ಕರೆಂಟ್ ಕೈ ಕೊಟ್ರೆ ಕೆಲಸ ಜಾಸ್ತಿ.
ಕೆಲಸ ಜಾಸ್ತಿ ಹೆಚ್ಚಾಕ್ಬೇಕು.
ದುಡ್ಡು ಏನಾದ್ರು ಕಮ್ಮಿ ತಗೊಂತೀರಾ? ಕರೆಂಟ್ ಇಲ್ಲಲ್ಲ.
ಕಮ್ಮಿ
ಕಡಿಮೆ ಹೇಳಕ್ ಬರಲ್ಲ, ಹೆಂಗ ಅವರು ಕೆಲಸ, ಅವ್ರಿಗೂ ನಾವು ಕೆಲಸ ಮಾಡ್ಕೊಡ್ತೀವಿ.
ಈಗ ಕೆಲಸ ಮಾಡಿದ್ರಲ್ಲ ಪಾಪ ಅವರು.
ಅದನ್ನ ನಾವು ಈ ಕುಂಟೆ ಹಾಕೋದು ಕುಂಟೆ ಹಾಕೊಡ್ತೀವಿ
ಅಲ್ಲ, ರೈತರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು. ಕರೆಂಟ್ ಇಲ್ದಾಗ ಒಂದ್ ಎರಡು ರೂಪಾಯಿ ಕಮ್ಮಿ ತಗೋಬೇಕು.
ಅಲ್ಲ. ಈಗ ಅವ್ರು ಜನ ಜಾಸ್ತಿ ಬರುತ್ತೆ, ನಮ್ಮ ಕುಂಟೆ ನೋಡಕ್ ಹಾಕ್ ಬರಲ್ಲ, ಬೆಲ್ಲ ನೋಡಕ್ ಬರಲ್ಲ, ಅದು ನಾವೇ ಹೆಲ್ಪ್ ಮಾಡ್ಕೊಡ್ತೀವಿ. ಬೆಲ್ಲ ಅವ್ರು ನೋಡ್ಕೋಬೇಕು.
ಹ್ಮ್. ನಿಮ್ಮ
ಕೆಲಸ ಬಹಳ ಈಜಿ.
ಎಲ್ಲರ ಜೊತೆ ಹೊಂದಾಣ್ಕೊಂಡು ಕೆಲಸ ಎಲ್ಲ ನಮ್ಮ ಬಳಕೆ ಎಲ್ಲ ಕೆಲಸ ಮಾಡ್ತಾ ಇದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಏನೋ ಕರೆಂಟ್ ಇಲ್ಲ ಅಂದಾಗ, ಕರೆಂಟ್ ಇತ್ತು ಅಂದಾಗ ಸ್ಪಂದಿಸ್ತಾರೆ, ಕರೆಂಟ್ ಇಲ್ಲಿದ್ರು ಸ್ಪಂದಿಸ್ತಾರೆ.
ನಿಮಗೆ ಅವ್ರು ಸಹಕರಿಸ್ತಾ ಇದ್ದಾರೆ, ನೀವು ಅವ್ರಿಗೆ ಸಹಕರಿಸ್ತೀರಿ.
ಹ್ಮ್ ಸಾಕು ಇಲ್ಲ ಇಲ್ಲ ಇಲ್ಲ, ಏನಿಲ್ಲ,
ಒಂದ್ ರೂಪಾಯಿ ಎರಡು ರೂಪಾಯಿ ಜಗಳ ಏನಿಲ್ಲ. ಹ್ಮ್. ಈ ಬೆಲ್ಲ ಮಾಡ್ಕೊಂಡು ಹೋಗೋ ತನಕ ಜೀವ ಅರ್ಧ ಆಗತ್ತೇನಪ್ಪ.
ಇಲ್ಲ ಇಲ್ಲ, ಬೆಲ್ಲದಷ್ಟೇ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಸುಮ್ನೆ ಬಂದವ್ರಿಗೆ ನಮಗ್ ಖುಷಿ ಆಗ್ಬೋದು, ಬೆಲ್ಲ ತೆಗಿಯೋರ್ ಜೀವ ಅರ್ಧ ಹೋಗಿರುತ್ತೆ.
ಇಲ್ಲ, ಒಂದೆರಡು ದಿನ ದಡ ದಣದ್ರೆ
ಹ್ಮ್
ಹಾ.
ಉಳಿದಿದ್ದೆಲ್ಲ ಮತ್ತೆ ಖುಷಿನೇ ಅದು.
ಓ, ವರ್ಷ ಇಡೀ ಕೂತು ತಿನ್ಬೋದು.
ಆರೋಗ್ಯನ ಕಾಪಾಡ್ಕೋಬೋದಲ್ಲ ಕೂತು.
ಏನು?
ಆಲೆ ಮನೆ ಅಂದ್ರೆ ಮನೆಕ್ಕಿಂತ ಶ್ರೇಷ್ಠವಾದ, ಅದಕ್ಕೆ ಆಲೆ ಮನೆ ಅಂತ ಹೆಸರು ಬಂದಿರುತ್ತೆ.
ಓಹೋ ಹೋ ಹೋ.
ಮನೆ ಮನೆಕ್ಕಿಂತ ಶ್ರೇಷ್ಠ
ಆ ಮನೆಗಿಂತ ಶ್ರೇಷ್ಠವಾದದ್ದು ಆಲೆ ಮನೆ.
ಆಲೆ ಆಲೆ ಮನೆ. ಮನೆಯಲ್ಲಿ ನೀವೇನೇ ಒಂದು ಪದಾರ್ಥ ಮಾಡಿ, ಮೀಸಲಾಗಿ ಅಡಿಗೆ ಮಾಡಿದ್ರು ಒಂದು ಇರುವೆ ಕೊಲ್ಲುತ್ತೆ, ನೊಣ ಕೊಲ್ಲುತ್ತೆ, ಮೀಸಲು ಎಷ್ಟು ಹೊರಟೋಗುತ್ತೆ ಅಂದ್ರೆ ಮೀಸಲು ಅಂತ ಹೇಳ್ತಾರೆ ಅದಕ್ಕೆ.
ಹೌದು.
ಆಲೆ ಮನೆಯಲ್ಲಿ ಹಾಗೆಲ್ಲ ಬೆಲ್ಲ ಬೆಳೀತಾರೆ, ಒಂದು ಇರುವೆ ಸಮೇತ ಬರಲ್ಲ. ಯಾಕೆ ಬರಲ್ಲ ಅಂದ್ರೆ ಬೆಲ್ಲ ಬರೋ ಹೊತ್ತಿಗೆ ದಿ ಬೆಲ್ಲದ ಆ ಕಂಪಿದೆಯಲ್ಲ, ದೇವಲೋಕಕ್ಕೆ ಹೋಗುತ್ತಂತೆ.
ಹಾ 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 ಹಾ.
ಬೆಲ್ಲದ ಕಂಪು ದೇವಲೋಕಕ್ಕೆ ಹೋಗುತ್ತೆ. ದೇವಲೋಕ ದೇವನ ದೇವತೆಗಳೆಲ್ಲ ಹೇಳ್ತಾರಂತೆ, ನಮ್ಮ ರೈತರು ಕಷ್ಟಪಟ್ಟು ಬೆಲ್ಲ ಬೆಳೆದಿರ್ತಾರೆ, ಅವರಿಗೂ ಕೂಲಕ್ಕೆ ಮುಲಗಕ್ಕೆ ನೀವು ಇರುವೆಗಳು ಯಾರು ತೊಂದರೆ ಕೊಡೋಕ್ ಹೋಗ್ಬಾರ್ದು, ಬೆಲ್ಲಕ್ಕೂ ತೊಂದರೆ ಕೊಡೋಕ್ ಹೋಗ್ಬಾರ್ದು ಅಂತೇಳಿ ದೇವದೇವತೆಗಳು ಹೊರೆ ಕೊಡ್ತಾರಂತೆ. ಹಂಗಾಗಿ ಆಲೆ ಮನೇಲಿ ನೀವು ಎಲ್ಲೇ ಬೆಲ್ಲ ಹಾಕಿ ಏನೇ ಮಾಡಿ ಒಂದು ಇರುವೆ ಬರಲ್ಲ, ಒಂದು ನೊಣ ಸಮೇತ ಬಂದು ಕೂರಲ್ಲ. ಎಲ್ಲಾರು ಇದ್ರೆ ನೀವು ತೋರಿಸಿ ನಾವೇ ಮಾಡ್ತೀವಿ. ಮನೇಲಿ ಆದ್ರೆ ನೀವು ಒಂಚೂರು ತಗೊಂಡೋಗಿಡಿ, ನಿಮ್ ಜೊತೆಲಿ ಇರುವೆ ಬರುತ್ತೆ. ನೀವು ಎಷ್ಟು ಒಳಗೆ ಬರಲ್ಲ ಬಂದು ಅಂಟ್ಕೊಂಡಿರ್ತದೆ.
ಆಲೆ ಮನೆ ಮಾಡೋರ ನಂಬಿಕೆ ಏನು ಅಂತ ಹೇಳಿದ್ರೆ, ಭಗವಂತನ ಕಡೆಯಿಂದ ನಮಗೆ ವರದಾನ ಸಿಕ್ಕಿದೆ, ಯಾವುದೇ ಕಾರಣಕ್ಕೂ ಇರುವೆಗಳು ನಮ್ಮ ಬೆಲ್ಲ ಹಾನಿ ಮಾಡಲ್ಲ ಅನ್ನೋದು ನಿಮ್ ನಂಬಿಕೆ.
ವರದಾನ ಸಿಕ್ಕಿದೆ, ಅದೇ ಅದೇ ನಂಬಿಕೆ ನಂಬಿಕೆ ಪಾಲಿಸ್ತಾ ಇದ್ದಾರೆ ಪಾಲಿಸ್ತಾ ಇದ್ದಾರೆ.
ಅದ್ ಪಾಲಿಸ್ತಾ ಇದ್ದೀರಿ.
ಅದಕ್ಕೆ ಆಲೆ ಮನೆ ಅಂತ ಹೆಸರೇ, ಅದಕ್ಕೆ ಹೆಸರೇ ಆಲೆ ಮನೆ ಅಂತೇಳಿ.
ಎಲ್ಲಾ ಮನೆಗಿಂತ ಶ್ರೇಷ್ಠ ಮನೆ ಆಲೆ ಮನೆ.
ಆಲೆ ಮನೆ ಆಲೆ ಮನೆ.
ನಾವು ಈ ತರ ಸಂದರ್ಶನ ಮಾಡೋ ವಿಶೇಷತೆನೇ ಇದು. ಕೆಲವೊಂದು ವಿಚಾರ ನಮಗೆ ಗೊತ್ತಿರಲ್ಲ. ಪೇಟೆ ಭಾಗದಲ್ಲಿ ಇರುವಂತ ಜನರಿಗೆ ಆಲೆ ಮನೆ ಅಂದ್ರೆ ಏನು, ಯಾವ ತರ ಬೆಲ್ಲ ಸೃಷ್ಟಿ ಮಾಡ್ತಾರೆ ಮತ್ತು ಪರಿಶುದ್ಧ ಬೆಲ್ಲ ಹೇಗ್ ತಯಾರಾಗತ್ತೆ ಅನ್ನೋದು ಗೊತ್ತಿರಲ್ಲ.
ಇಲ್ಲಿ ಇನ್ನೇನು ಗೊತ್ತಾ, ಮಲಗಕ್ಕೆ ಪಲಗಕ್ಕೆ ಏನು ವ್ಯವಸ್ಥೆ ಇಲ್ಲ, ಹಂಗೆ ನೆಲ ಮೇಲೆ ಮಲಗ್ತಾರೆ ಎಲ್ಲ, ಒಂದು ಇರುವೆ ಸಮೇತ ಕಚ್ಚೆ.
ಹಿಂಗೆ ಮಲಗ್ಬಿಡ್ತಾರೆ.
ಈಗ ನಾವು ನಾವು ಹಿಂಗೆ ಇರೋದು, ನಾವು ಹೀಗೆ ಇಲ್ಲೇ ಮರನಡಿ ನಾವು ಮಲಗೋದು.
ಹೆಂಗೆ ಮಲಗ.
ನಾವು ಮೂರು ತಿಂಗಳು ಮರನಡಿ ಮಲಗ ಕಾಲ ಕಳಿತೀವಿ ನಾವು.
ಅಲ್ಲ, ಚುಂಗು ನಮ್ಮ ಮೈ ಚುಂಗಿ.
ಮೂರು ತಿಂಗಳು ನಮ್ಮ ಮಿಷನ್ ತಂದಿರ್ತೀವಲ್ಲ, ಮೂರ್ ತಿಂಗಳು ಹೀಗೆ ನಲೆ ಬೈಲಲ್ಲೇ ಇರೋದು ನಾವು.
ಎರಡು ದಿವಸದ ನಂತರ ಹೋಗಿ ಎಲ್ಲ ಫ್ರೆಶ್ ಆಗ್ತೀವಿ.
ಹ್ಮ್ ಹಾಗೆ.
ಹ್ಮ್ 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 ತುಂಬಾ ಸಂತೋಷ ಆಯ್ತು ನಿಮ್ ಜೊತೆಗೆಲ್ಲ ಮಾತಾಡಿ. ಪ್ರಿಯ ವೀಕ್ಷಕರೇ, ಕೊ- ಆ, ಕೊಯ್ಯಳ್ಳಿ ಗ್ರಾಮದಲ್ಲಿ ಹಾಲೇಶ್ ಮೂರ್ತಿ ಅವರು ಆಲೆ ಮನೆ ಸಿದ್ಧ ಮಾಡಿದ್ದಾರೆ. ಎಲ್ಲಾ ಮನೆಗಿಂತ ಶ್ರೇಷ್ಠ ಮನೆ ಆಲೆ ಮನೆ ಅಂತ ಹೇಳ್ತಾರೆ. ಬಹಳಷ್ಟು ಜನರಿಗೆ ಬೆಲ್ಲ ಸಿದ್ಧಪಡಿಸುವಂತ ಈ ಕಾರ್ಯದಲ್ಲಿ ತೊಡಗಿರುವಂತ ನಿಮಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.